ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ದಿನ ಏನು ವಿಶೇಷ ಅಂತಂದ್ರೆ ಆಗಸ್ಟ್ ತಿಂಗಳದ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ನೋಡಿ, ಆಗಸ್ಟ್ ತಿಂಗಳು ನಮಗೆ ಶ್ರಾವಣ ಮಾಸ ಶುರು ಆಗ್ತಾ ಇದೆ, ಹಾಗೆ ಹಬ್ಬಗಳು ಕಂಟಿನ್ಯೂಸ್ ಆಗಿ ಶುರು ಆಗುತ್ತೆ. ಪ್ರಕೃತಿ ಮತ್ತು ರೈತರು ಇವರಿಬ್ಬರಿಗೂ ಹೊಂದಾಣಿಕೆ ಆಗಲಿ ಅಂದ್ಬಿಟ್ಟೆ ಅದರ ತಕ್ಕಂತೆ ನಮ್ಮ ಹಬ್ಬಗಳನ್ನ ಆಚರಿಸ್ತೀವಿ ನಾವು. ಸುಖ ಸಂತೋಷದಿಂದ ಆಚರಿಸುವುದು ಹಬ್ಬಗಳು. ಆ ಹಬ್ಬಗಳಲ್ಲಿ ನಿಮಗೆ ಪರಿಹಾರ ಕೂಡ ಆಗೋಗುತ್ತೆ. ಸೊ ಈ ನವಗ್ರಹಗಳು ಏನಿದೆಯೋ ಈ ನವಗ್ರಹಗಳ ಗೋಚಾರ ಸಂಚಾರಗಳೇ ನಮ್ಮ ಈ ಕುಂಡಲಿ ಅಂದ್ರೆ ಪೂರ್ವಾರ್ಜಿತದ ಏನು ಪಾಪ ಕರ್ಮಗಳಿದೆಯೋ ಅದು ತಕ್ಕಂತೆ ನಮ್ಗೆ ಆ ಗ್ರಹಗಳಲ್ಲಿ ನಾವು ಆ ಸಮಯಕ್ಕೆ ಹುಟ್ಟಿರ್ತೀವಿ ಅಂತ, ಆ ಲಗ್ನ ಹಂಗೆ ಸೃಷ್ಟಿ ಆಗಿರುತ್ತೆ ಅಂತ ಅರ್ಥ. ಸೊ ಈಗ ನಾವು ಗೋಚಾರ ತಗೊಂತಾ ಇದೀವಿ. ಯಾವ ಯಾವ ನಮ್ಮ ಗೋಚಾರದಲ್ಲಿ ಆಗಸ್ಟ್ ತಿಂಗಳಲ್ಲಿ ಯಾರ್ಯಾರಿಗೆ ಏನೇನು ಫಲಗಳಿದೆ ಅಂತ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಖಂಡಿತ ನಿಮಗೂ ಸಹಾಯ ಆಗುತ್ತೆ, ನನಗೂ ಸಹಾಯ ಆಗುತ್ತೆ, ನಮಗೆ ಉತ್ಸಾಹ ಬರುತ್ತೆ ನೆಕ್ಸ್ಟ್ ಇನ್ನೊಂದು ಪ್ರೋಗ್ರಾಮ್ ಚೆನ್ನಾಗಿ ಮಾಡೋಕ್ಕೆ. ಈಗ ದ್ವಾದಶ ರಾಶಿ ಫಲಗಳು ಆಗಸ್ಟ್ ತಿಂಗಳಲ್ಲಿ ತಿಳ್ಕೊಳ್ಳೋಣ. ನಾಗರ ಪಂಚಮಿನ ಖಂಡಿತ ಆಚರಿಸೋದ್ರಿಂದ ಪರಿಹಾರಗಳಾಗುತ್ತೆ ನಿಮಗೆ. ರಾಹು ಕೇತು ಕುಜ ನೋಡಿ ಮಂಗಳವಾರನೇ ಬಿದ್ದಿದೆ, ಹಾಗಾಗಿ ಕುಜ ಆರಾಧನೆ ಅವತ್ತಿನ ದಿನ ಮಾಡಿ, ಸುಬ್ರಹ್ಮಣ್ಯನ ಅಷ್ಟೋತ್ತರ ಹೇಳ್ಕೊಳ್ಳಿ, ಜೊತೆ ಜೊತೆಗೆ ನವನಾಗ ಸ್ತೋತ್ರ ಹೇಳ್ಕೊಳ್ಳಿ. ನವನಾಗ ಸ್ತೋತ್ರ ಯಾವ ಥರ ಬರುತ್ತೆ? ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳೀಯಂ ತಥಾ ಓಂ ನಾಗರಾಜಾಯ ನಮಃ. ಈ ಮಂತ್ರಗಳ 108 ಬಾರಿ ಹೇಳ್ಕೊತಾ ಅಕ್ಕ ತಂಗಿರು ಅಣ್ಣ ತಮ್ಮನ ಜೊತೆ ಸುಖವಾಗಿ ಸಂತೋಷವಾಗಿ ನೀವು ಕಾಲ ಕಳೆಯೋದ್ರಿಂದ ನಿಮಗೆ ರಾಹು ಕೇತು ಕುಜ ಮೂರುದು ಪರಿಹಾರ ಆಗುತ್ತೆ. ನಂತರ ತುಲಾ ರಾಶಿ ನೋಡಿ. ತುಲಾ ರಾಶಿಯವರಿಗೆ ನಿಮಗೆ 12ನೇ ಮನೆ ಕುಜ ಬಂದಿದೆ, ಸಪ್ತಮಾಧಿಪತಿ. ಸೊ 7ನೇ ಮನೆ ಅಧಿಪತಿ 12ರಲ್ಲಿದ್ದಾಗ ಪತಿ ಪತ್ನಿಯಲ್ಲಿ ಸಣ್ಣದಾಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಥವಾ ವಾದ ವಿವಾದಗಳಾಗೋ ಚಾನ್ಸಸ್ ಇರುತ್ತೆ. ಮತ್ತು ಸಪ್ತಮಾಧಿಪತಿ 12ನೇ ಮನೆಗೆ ಬಂದಾಯಿತು, ನಿಮಗೆ 2ನೇ ಮನೆ ಕುಟುಂಬಾಧಿಪತಿನೂ 12ಕ್ಕೆ ಬಂತು. ಸೊ ಮನೆಯಲ್ಲಿ ಸ್ವಲ್ಪ ವಾದ ವಿವಾದಗಳು ಅವಾಯ್ಡ್ ಮಾಡಿ, ಅವಾಯ್ಡ್. ಈಗ ಅದು ಪರಿಹಾರ, ಕುಜನ ಪರಿಹಾರ ಬೆಸ್ಟ್ ಅಂದರೆ ನಾಗರ ಪಂಚಮಿ ದಿವಸ ಅಕ್ಕಂಗಿರು ಅಣ್ಣ ತಮ್ಮಂದ್ರನ್ನ ಕರೆದು ಅವ್ರಿಗೆ ಉಪಹಾರ ಆಹಾರಗಳನ್ನು ಕೊಟ್ಟು ಅವ್ರ ಜೊತೆ ನೀವು ಸುಖ ಸಮಯಗಳು ಸಂತೋಷದ ಸಮಯ ಕಳೆಯೋದ್ರಿಂದ ಪರಿಹಾರ ಆಗುತ್ತೆ ಈ ತಿಂಗಳಲ್ಲಿ. ನಂತರ ನಿಮಗೆ ಭಾಗ್ಯದಲ್ಲಿ ಗುರು ಶುಕ್ರರ ಮಿಲನ ನಿಮ್ಮ ರಾಶಿನೇ ವೀಕ್ಷಿಸ್ತಾ ಇದೆ. ಸೊ ಏನೇ ದೋಷ ಇದ್ರೂ ಪರಿಹಾರ ಆಗುತ್ತೆ. ಶುಭ ಕಾರ್ಯಗಳಿಗೆ ಅನುಕೂಲ, ವಧುವರ ಅನ್ವೇಷಣೆಗೆ ಅನುಕೂಲ, ಮದುವೆಗಳೇನಾದ್ರೂ ಫಿಕ್ಸ್ ಆಗುತ್ತೆ ಫಿಕ್ಸ್ ಆಗುತ್ತೆ. ಶುಕ್ರ ಕೂಡ ನಿಮ್ಮ ರಾಶಿಯಾಧಿಪತಿಯಾಗಿ ಅಷ್ಟಮಾಧಿಪತಿಯಾಗಿ 9ರಲ್ಲಿದೆ. ಆಕಸ್ಮಿಕ ಶುಭ ಸುದ್ದಿ.
ಮದುವೆ ವಿಚಾರದಲ್ಲಿ ಆಗಿರ್ಬೋದು, ಕೆಲಸ ಕಾರ್ಯದಲ್ಲಿ, ಹಣಕಾಸಲ್ಲಿ ಏನಾದರೂ ಒಂದು ಶುಭ ಸುದ್ದಿ ಸಿಗುತ್ತೆ ನಿಮಗೆ. ನಂತರ ಕರ್ಮಸ್ಥಾನದಲ್ಲಿ ನಿಮಗೆ ಬುಧಾದಿತ್ಯ ಯೋಗ ಉಂಟಾಗಿದೆ. ಎಲ್ಲಿ? 10ನೇ ಮನೆಯಲ್ಲಿ. ನಿಮಗೆ ಭಾಗ್ಯಾಧಿಪತಿ ಬುಧ ಮತ್ತು 12ನೇ ಮನೆಯ ಬುಧ ಕರ್ಮಸ್ಥಾನ ಕೆಲಸದ ಮೇಲೆ ಎಲ್ಲ ನಾವು ಫಾರಿನ್ಗೆ ಹೋಗೋದು ಅಥವಾ ಪ್ರಯಾಣಗಳು ಉಂಟಾಗೋ ಚಾನ್ಸಸ್ ಇರುತ್ತೆ, ಗೌರವಗಳು ಸಿಗುತ್ತೆ. ಕರ್ಮ ಕೆಲಸ ಯಾವಾಗ 10ನೇ ಮನೆಯಲ್ಲಿ 11ನೇ ಮನೆ ಅಧಿಪತಿ ಇದೆಯೋ ಕರ್ಮಸ್ಥಾನಗಳಲ್ಲಿ ಕೆಲಸ ಕಾರ್ಯಗಳಲ್ಲಿ ಒಂದು ಬದಲಾವಣೆ ಒಳ್ಳೆಯದಕ್ಕೋಸ್ಕರ ಗೌರವ ಸಿಗುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. 6ನೇ ಮನೆ ಶನಿ ವಕ್ರಿಯ ಆಗಿರೋದ್ರಿಂದ ಸ್ವಲ್ಪ ಕಿರಿಕಿರಿ ಅನಿಸ್ಬೋದು ಕೆಲಸದಲ್ಲಿ, ಅಥವಾ ನಿಧಾನ ಅನಿಸ್ಬೋದು. ಬಟ್ ನಿಮಗೆ ರಿಸಲ್ಟ್ ಚೆನ್ನಾಗೇ ಕೊಡುತ್ತೆ. ನಿಮಗೆ ಪಂಚಮದ್ದು 5ನೇ ಮನೆ ರಾಹುದು ಪರಿಹಾರ ಬೇಕಾಗಿದೆ. ಯಾಕಂದ್ರೆ ಅದು ಹೊಟ್ಟೆ ಭಾವ ತೋರಿಸುತ್ತೆ. 5ನೇ ಭಾವ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗೋದು ಅಥವಾ ಹೊಟ್ಟೆ ಹುಣ್ಣಾಗೋದು ಅಥವಾ ಹೊಟ್ಟೆಯಲ್ಲಿ ಇಂಡೈಜೆಷನ್ ಆಗೋದು, ಈ ಥರ ಪರಿಸ್ಥಿತಿಗಳು ಬರ್ಬೋದು. ಈ ರಾಹು ಶಾಂತಿಗೂ ಬೆಸ್ಟ್ ಏನು, ಅರ್ಧಕಾಯ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಮಿಕಾಗರ್ಭ ಸಂಭೂತಂ ತಂ ರಾಹು ಪ್ರಣಮಾಮ್ಯಹಂ. ಉದ್ದಿನ ಬೇಡ ದಾನ ಕೊಡೋದಾಗಲಿ, ಈ ಮಂತ್ರಗಳು ಹೇಳ್ಕೊಳೋದಾಗಲಿ, ಅದಕ್ಕಿಂತ ಬೆಸ್ಟು ನಾಗರ ಪಂಚಮಿ ಆಚರಿಸೋದು. ಅದರಲ್ಲಿ ರಾಹು, ಕೇತು, ಕುಜ ಮೂರದ್ದು ಪರಿಹಾರಗಳಾಗುತ್ತೆ. ಸೊ ಅದನ್ನು ಉಪಯೋಗಿಸ್ಕೊಳ್ಳಿ ಇವಾಗ. ನಂತರ ತುಲಾರಾಶಿಯವ್ರಿಗೆ ನೋಡಿ, ರಾಶಿಯಾಧಿಪತಿ ಯಾವಾಗ ಭಾಗ್ಯದಲ್ಲಿದ್ದು ನಿಮಗೆ ಮೂರನೇ ಮನೆ ನೋಡುತ್ತೆ, ಪರಾಕ್ರಮ ಭಾವವನ್ನು ನೋಡೋದ್ರಿಂದ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅಂದರೆ ಪ್ರಯತ್ನ ಕಡಿಮೆ, ಲಾಭ ಜಾಸ್ತಿ ಸಿಗುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಒಟ್ಟಾರೆ ತಗೊಂಡ್ರೆ ನಿಮಗೆ ಶುಭ ಫಲ ಅಂತಲೇ ಹೇಳ್ಬೋದು. ಈ ತಿಂಗಳು ನಿಮಗೆ ನಾನು ಹೇಳಿರೋ ತಕ್ಕ ಮಟ್ಟಿಗೆ ಪರಿಹಾರ ಮಾಡಿಕೊಂಡ್ರೆ ಅದು ಹಬ್ಬಗಳನ್ನು ಬಂಧು ಮಿತ್ರರೊಂದಿಗೆ, ಸ್ನೇಹಿತರೊಂದಿಗೆ ಚೆನ್ನಾಗಿ ಆಚರಿಸಿ ಪರಿಹಾರ ಆಗುತ್ತೆ, ಒಳ್ಳೆಯದಾಗಲಿ.